ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಶೀಘ್ರದಲ್ಲೇ ಮಂಗಳ ನಕ್ಷತ್ರದಲ್ಲಿ ಉಂಟಾಗಲಿರುವ ಗುರು ಗ್ರಹದ ಪರಿವರ್ತನೆಯ ವಿಶೇಷ ಪ್ರಕ್ರಿಯೆಯ ಕುರಿತಾಗಿರುವ ಮಾಹಿತಿಯನ್ನ ತಿಳಿದುಕೊಳ್ಳಲಿದ್ದು, ಇಲ್ಲಿ ಗುರುವಿನ ಈ ವಿಶೇಷ ಪ್ರಕ್ರಿಯೆಯ ಪ್ರಭಾವಗಳು ಪ್ರತ್ಯೇಕ ರೂಪದಲ್ಲಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಇಲ್ಲಿ ಮಂಗಳ ಮತ್ತು ಗುರುವಿನ ಅನುಗ್ರಹವು ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಮೇಲೆ ಹೇಗೆ ಕಾಣಿಸಿಕೊಳ್ಳಲಿದೆ ಅನ್ನೋದನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ವಿಡಿಯೋ ಪ್ರಾರಂಭಿಸುವುದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಪಂಚಾಂಗದ ಅನುಸಾರ ದೇವತೆಗಳ ಗುರುವಾಗಿರುವ ಬೃಹಸ್ಪತಿ ದೇವನು ಒಂದು ನಿಶ್ಚಿತ ಅವಧಿಯ ನಂತರ ರಾಶಿ ಪರಿವರ್ತನೆ ಹೊಂದುತ್ತಾನೆ. ಇಲ್ಲಿ ಗುರುದೇವನು ರಾಶಿ ಪರಿವರ್ತನೆಯ ಜತೆ ಜತೆಗೆ ನಕ್ಷತ್ರ ಪರಿವರ್ತನೆಯನ್ನು ಸಹ ಮಾಡುತ್ತಿರುತ್ತಾನೆ. ಇದರ ಪ್ರಭಾವಗಳು ಬಹುತೇಕ ಜನಜೀವನದೊಂದಿಗೆ ಭೂಮಿ, ಆಕಾಶದ ಮೇಲೂ ಕಂಡುಬರುತ್ತವೆ. ಹೀಗಿರಬೇಕಾದರೆ ಈಗ ಪ್ರಸ್ತುತದಲ್ಲಿ ಗುರುದೇವನು ರೋಹಿಣಿ ನಕ್ಷತ್ರದಲ್ಲಿ ವಿರಾಜಮಾನನಾಗಿದ್ದಾನೆ. ಆದರೀಗ ವರ್ಷ ಎರಡು ಸಾವಿರ ಇಪ್ಪತ್ತೈದರ ಏಪ್ರಿಲ್ ತಿಂಗಳಿನ ಹತ್ತನೇ ತಾರೀಕಿನ ದಿನದಂದು ಗುರುವಾರದ ದಿನದಂದೇ ಮೃಗಶಿರ ನಕ್ಷತ್ರಕ್ಕೆ ಪರಿವರ್ತನೆ ಹೊಂದಲಿದ್ದಾನೆ. ಇಲ್ಲಿ ಮೃಗಶಿರ ನಕ್ಷತ್ರದಲ್ಲಿ ಗುರುದೇವನು ಜೂನ್ ತಿಂಗಳಿನ ಹದಿನಾರನೇ ತಾರೀಕಿನವರೆಗೂ ವಿರಾಜಮಾನನಾಗಿರಲಿದ್ದಾನೆ. ಇಲ್ಲಿ ಗುರುದೇವನ ನಕ್ಷತ್ರ ಪರಿವರ್ತನೆಯ ಪ್ರಭಾವಗಳು ಎಲ್ಲ ದ್ವಾದಶ ರಾಶಿಯ ಜಾತಕದವರ ಮೇಲೂ ಒಂದಿಲ್ಲೊಂದು ರೀತಿಯಲ್ಲಿ ಕಂಡುಬರಲಿದೆ ಎಂದು ವೈದಿಕ ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ, ಆಕಾಶ ಮಂಡಳದ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಮೃಗಶಿರ ನಕ್ಷತ್ರವು ಐದನೇ ನಕ್ಷತ್ರವಾಗಿದೆ. ಈ ನಕ್ಷತ್ರವನ್ನ ಮೃಗಶೀರ್ಷ ನಕ್ಷತ್ರವೆಂದು ಸಹ ಕರೆಯಲಾಗಿದೆ. ಮೃಗಶೀರ್ಷವೆಂದರೆ ಜಿಂಕೆಯ ತಲೆಯೆಂಬ ಅರ್ಥವಿದ್ದು, ಹೀಗಾಗಿ ಈ ನಕ್ಷತ್ರವು ಎಲ್ಲ ಇಪ್ಪತ್ತೇಳು ನಕ್ಷತ್ರಗಳಲ್ಲಿಯೂ ಹೆಚ್ಚು ಮಹತ್ವ ಹೊಂದಿದೆ. ಅದರಲ್ಲೂ ಮೃಗಶಿರ ನಕ್ಷತ್ರದ ಸ್ವಾಮಿಯೂ ಮಂಗಳ ಗ್ರಹನಾಗಿದ್ದರೆ ರಾಶಿಯೂ ವೃಷಭ ರಾಶಿಯಾಗಿದೆ. ಹೀಗಾಗಿ ಇಲ್ಲಿ ಮಂಗಳದೇವನ ನಕ್ಷತ್ರದಲ್ಲಿ ಗುರುದೇವನ ಪರಿವರ್ತನೆಯು ಸಹಜವಾಗಿಯೇ ಕುತೂಹಲವನ್ನು ಹುಟ್ಟು ಹಾಕಲಿದೆ. ವಿಶೇಷವಾಗಿ ಈ ಎರಡೂ ಶುಭ ಗ್ರಹಗಳು ಯಾವುದಾದರೂ ರೂಪದಲ್ಲಿ ಪರಸ್ಪರ ಯುತಿಯನ್ನು ಹೊಂದಲಾಗಿ ಗುರುಮಂಗಳ ಯೋಗದ ಜೊತೆಗೆ ಪರಿವರ್ತನ್ ರಾಜಯೋಗವನ್ನು ರೂಪಿಸುತ್ತವೆ. ಇದರಿಂದಾಗಿ ಅನೇಕ ರೀತಿಯ ಅದೃಷ್ಟದ ಫಲಗಳು ಆಯಾ ರಾಶಿಯ ಜಾತಕವರು ಹೊಂದುತ್ತಾರೆ. ಮಂಗಳದೇವನನ್ನು ನವಗ್ರಹಗಳ ಸೇನಾಧಿಪತಿ ಎಂದು ಕರೆಯಲಾಗಿದ್ದು, ಮಂಗಳದೇವನು ಸಾಹಸ, ಪರಾಕ್ರಮ, ಭೂಮಿ ಮತ್ತು ವೀರತೆಯ ಪ್ರತೀಕವಾಗಿದ್ದಾನೆ. ಗುರುದೇವನು ಸಹ ನವಗ್ರಹಗಳಲ್ಲಿ ಅತ್ಯಂತ ಶುಭ ಗ್ರಹವೆಂಬ ಮಾನ್ಯತೆಯನ್ನ ಹೊಂದಿದ್ದಾನೆ. ಹೀಗಾಗಿ ಇಲ್ಲಿ ಮಂಗಳ ನಕ್ಷತ್ರದಲ್ಲಿ ಗುರುದೇವನು ಪ್ರವೇಶಿಸುವುದರಿಂದ ವ್ಯಕ್ತಿಯು ಧನ ಸಮೃದ್ಧಿಯನ್ನ ಹೊಂದುತ್ತಾನೆ. ಹೀಗಾಗಿ ಇಲ್ಲಿ ಏಪ್ರಿಲ್ ಹತ್ತನೇ ತಾರೀಕಿನ ದಿನದಂದು ಉಂಟಾಗಲಿರುವ ಗುರುವಿನ ನಕ್ಷತ್ರದ ಪರಿವರ್ತನೆ ಪ್ರಭಾವಗಳು ಹೆಚ್ಚು ಪ್ರಮುಖವಾಗಿ ಕಂಡುಬರಲಿದೆ. ಹಾಗಾದರೆ ಬನ್ನಿ, ಇಲ್ಲಿ ಮಂಗಳ ನಕ್ಷತ್ರದಲ್ಲಿ ಗುರುವಿನ ಪ್ರವೇಶ ಉಂಟಾಗುವುದರಿಂದಾಗಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಈ ಅವಧಿಯಲ್ಲಿ ಯಾವೆಲ್ಲ ರೀತಿಯ ಫಲಗಳನ್ನು ಹೊಂದಲಿದ್ದಾರೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ.
ವೀಕ್ಷಕರೇ, ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಗುರುದೇವನು ಸಪ್ತಮ ಮತ್ತು ದಶಮ ಭಾವದ ಸ್ವಾಮಿ ಗ್ರಹನಾಗಿದ್ದು, ಪ್ರಸ್ತುತ ವೃಷಭ ರಾಶಿಯ ಮೂಲಕ ನಿಮ್ಮ ದ್ವಾದಶ ಭಾವದಲ್ಲಿ ಮತ್ತು ರೋಹಿಣಿ ನಕ್ಷತ್ರದಲ್ಲಿ ವಿರಾಜಮಾನನಾಗಿದ್ದಾನೆ. ಇನ್ನು ಏಪ್ರಿಲ್ ತಿಂಗಳಿನ ಹತ್ತನೇ ತಾರೀಕಿನ ದಿನದಂದು ಗುರು ಗ್ರಹವು ವೃಷಭ ರಾಶಿಯಲ್ಲಿದ್ದುಕೊಂಡೇ ರೋಹಿಣಿ ನಕ್ಷತ್ರದಿಂದ ನಿರ್ಗಮಿಸುವ ಮೂಲಕ ಮೃಗಶಿರ ನಕ್ಷತ್ರವನ್ನ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಈಗಾಗಲೇ ಹೇಳಿರುವ ಹಾಗೆ ಮೃಗಶಿರ ನಕ್ಷತ್ರವು ಮಂಗಳದೇವನ ಸ್ವಾಮಿತ್ವದ ನಕ್ಷತ್ರವಾಗಿರಲಿದ್ದು, ಹೀಗಾಗಿ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಮೇಲೆ ಮಂಗಳ ಮತ್ತು ಗುರುವಿನ ಶುಭ ದೃಷ್ಟಿ ಉಂಟಾಗಲಿದೆ. ಈ ವಿಶೇಷ ಸಮಯದಲ್ಲಿ ರೂಪುಗೊಳ್ಳಲಿರುವ ಪರಿವರ್ತನ್ ರಾಜಯೋಗ ಹಾಗೆ ಗುರು ಮಂಗಳ ರಾಜಯೋಗವು ಅತ್ಯಂತ ಸಮೃದ್ಧಿಯ ಫಲಗಳನ್ನು ಪ್ರದಾನ ಮಾಡಲಿವೆ. ವಿಶೇಷವಾಗಿ ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಮೇಲೆ ಮಂಗಳ ಮತ್ತು ಗುರುವಿನ ಶುಭ ದೃಷ್ಟಿ ನಡುವುದರಿಂದಾಗಿ ಅನೇಕ ರೀತಿಯ ಸಕಾರಾತ್ಮಕತೆ ನಿಮ್ಮ ಜೀವನದಲ್ಲಿ ಕಂಡುಬರಲಿದೆ. ಇಲ್ಲಿ ಮಂಗಳದೇವನು ಉಗ್ರತೆಯ ಪ್ರತೀಕವಾಗಿದ್ದರೂ ಸಹ ಗುರುದೇವನು ಸಾತ್ವಿಕತೆಯನ್ನ ವೃದ್ಧಿಸಲಿದ್ದಾನೆ. ಇಲ್ಲಿ ಗುರುಗ್ರಹ ಮತ್ತು ಮಂಗಳ ಗ್ರಹದ ವಿಶೇಷ ಅಂಶ ಸಂಯೋಜನೆಯಿಂದಾಗಿ ಮಿಥುನ ರಾಶಿಯ ಜಾತಕದವರ ಭಾಗ್ಯೋದಯವಾಗಲಿದ್ದು, ಇಲ್ಲಿ ಮಾನ ಸಮ್ಮಾನದ ಪ್ರಾಪ್ತಿ ಉಂಟಾಗಲಿದೆ. ಈ ವಿಶೇಷ ಅವಧಿಯಲ್ಲಿ ನಿಮ್ಮ ಪ್ರತಿಷ್ಠೆ, ಕೀರ್ತಿಯೂ ಕೂಡ ಹೆಚ್ಚಾಗುವಂತೆ ಕಂಡುಬರಲಿದೆ. ರಾಜಕೀಯದಲ್ಲಿರುವ ಜಾತಕದವರಿಗೆ ಇಲ್ಲಿ ಮಾನ ಸಮ್ಮಾನದ ಜೊತೆಗೆ ಉಚ್ಚ ಪದವಿಯ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಅಲ್ಲದೆ ಈ ವಿಶೇಷಾವಧಿಯಲ್ಲಿ ಗುರು ಹಿರಿಯರ ಸಹಕಾರದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ವಿಶೇಷವಾಗಿ ಇಲ್ಲಿ ತಂದೆ, ಗುರು ಮತ್ತು ಹಿರಿಯರ ಸ್ನೇಹ ಮತ್ತು ಅವರ ಆಶೀರ್ವಾದದ ಪ್ರಾಪ್ತಿ ಉಂಟಾಗಲಿದೆ. ಹೀಗಾಗಿ ಇಲ್ಲಿ ನೀವು ಉನ್ನತಿಯ ಶಿಖರ ತಲುಪಿಕೊಳ್ಳುವ ಯೋಗ ನಿರ್ಮಾಣವಾಗಲಿದೆ. ಪಾರಿವಾರಿಕ ಜೀವನದ ದೃಷ್ಟಿಯಿಂದಲೂ ಈ ಸಮಯ ಅತ್ಯಂತ ಶುಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಪರಿವಾರದಲ್ಲಿ ಬಹುತೇಕ ಸುಖದ ರೀತಿಯ ಫಲಗಳು ಕಂಡುಬರಲಿದ್ದು, ಕುಟುಂಬ ಸದಸ್ಯರ ಮಧ್ಯದಲ್ಲಿ ಸಾಕಷ್ಟು ಸಾಮರಸ್ಯ ಕಂಡುಬರಲಿದೆ. ಸಂಬಂಧಗಳಲ್ಲಿ ಸದೃಢತೆ ಇರಲಿದ್ದು, ಒಬ್ಬರು ಇನ್ನೊಬ್ಬರ ಪ್ರತಿ ಗೌರವಾದರಗಳನ್ನು ಹೊಂದಿರಲಿದ್ದಾರೆ. ಇಲ್ಲಿ ನಿಮ್ಮ ದಾಂಪತ್ಯ ಜೀವದಲ್ಲಿಯೂ ಶುಭ ಪರಿಣಾಮಗಳು ಲಭಿಸಲಿದ್ದು, ಈ ವಿಶೇಷ ಅವಧಿಯಲ್ಲಿ ಸತಿಪತಿಗಳ ಮಧ್ಯದಲ್ಲಿ ನಡೆದುಕೊಂಡು ಬಂದಿದ್ದ ಬಹುದೊಡ್ಡ ವಿವಾದವೊಂದು ಅಂತ್ಯವಾಗಬಹುದಾಗಿದೆ. ಇಲ್ಲಿ ಮನೆ ಹಿರಿಯರ ಮಧ್ಯಸ್ಥಿಕೆಯಲ್ಲಿ ಮನಸ್ತಾಪಗಳು ದೂರವಾಗುವ ಮೂಲಕ ದಾಂಪತ್ಯ ಸುಖದ ಪ್ರಾಪ್ತಿ ಉಂಟಾಗಲಿದೆ. ಇನ್ನು ಈ ವಿಶೇಷ ಸಮಯ ಯಾತ್ರೆಗಳಿಗಾಗಿಯೂ ಶುಭಕರವಾಗಿರಲಿದ್ದು, ಇಲ್ಲಿ ನೀವು ಧಾರ್ಮಿಕ ಯಾತ್ರೆಯೊಂದರ ಕುರಿತಾಗಿಯೂ ಯೋಜನೆ ಹಮ್ಮಿಕೊಳ್ಳಬಹುದಾಗಿದೆ. ಇಲ್ಲಿ ನಿಮ್ಮಲ್ಲಿ ಧಾರ್ಮಿಕ ಪ್ರವೃತ್ತಿ ವಿಕಸನವಾಗಲಿದ್ದು, ದಾನ ಪುಣ್ಯದಂತಹ ಕಾರ್ಯದಲ್ಲಿ ನೀವು ಮುಂದೆ ಇರುವಂತೆ ಕಂಡುಬರಲಿದ್ದೀರಿ. ವಿಶೇಷವಾಗಿ ಇಲ್ಲಿ ಮುಂದಿನ ಕೆಲ ತಿಂಗಳು ಮಿಥುನ ರಾಶಿಯ ವಿದ್ಯಾರ್ಥಿ ಜಾತಕದವರ ಪಾಲಿಗೆ ಅತ್ಯಮೂಲ್ಯ ಫಲಗಳನ್ನು ಹೊತ್ತು ತರಲಿದೆ. ಇಲ್ಲಿ ಯಾರೂ ಉಚ್ಚ ಶಿಕ್ಷಣದ ಕನಸು ಕಾಣುತ್ತಲಿದ್ದಾರೋ ಅವರ ಪಾಲಿಗೆ ಶುಭ ಮುನ್ಸೂಚನೆ ಈ ಅವಧಿಯಲ್ಲಿ ಲಭಿಸಬಹುದಾಗಿದೆ. ಜತೆಗೆ ಇಲ್ಲಿ ವಿದ್ಯಾರ್ಥಿ ಜಾತಕದವರು ಸಾಕಷ್ಟು ಗಂಭೀರವಾಗಿರಲಿದ್ದು, ಭವಿಷ್ಯದ ಕುರಿತಾಗಿ ಅತ್ಯಂತ ಪ್ರಮುಖ ನಿರ್ಧಾರವೊಂದನ್ನ ಈ ಅವಧಿಯಲ್ಲಿ ಕೈಗೊಳ್ಳಬಹುದಾದ ಸಾಧ್ಯತೆ ಇರಲಿದೆ. ವಿಶೇಷವಾಗಿ ಇಲ್ಲಿ ವಿದ್ಯಾರ್ಥಿ ಜಾತಕದವರಿಗೆ ಗುರು ಹಿರಿಯರ ಸಹಕಾರದ ಪ್ರಾಪ್ತಿ ಉಂಟಾಗಲಿದ್ದು, ಓದಿನ ಪ್ರತಿ ಸಾಕಷ್ಟು ಫೋಕಸ್ಡ್ ಆಗಿ ಕಂಡುಬರಲಿದ್ದಾರೆ. ವಿಶೇಷವಾಗಿ ಇಲ್ಲಿ ಮನಸ್ಸು ಏಕತಾನತೆಯಿಂದ ಹೊರಬರುವ ಮೂಲಕ ಪ್ರತ್ಯೇಕ ಜಾತಕದವರು ಉದಾರ ಮನಸ್ಥಿತಿಯನ್ನ ಹೊಂದಲಿದ್ದಾರೆ.
ಈ ಅವಧಿಯಲ್ಲಿ ಮಿಥುನ ರಾಶಿಯ ಜಾತಕದವರು ಸಾಕಷ್ಟು ಸಹೃದಯಿಗಳಾಗಿ ಕಂಡುಬರಲಿದ್ದಾರೆ. ಅಲ್ಲದೆ ಇಲ್ಲಿ ನೀವು ಸಾಕಷ್ಟು ತೇಜಸ್ವಿಗಳು ಮತ್ತು ಆದರ್ಶವಾದವನ್ನು ಮೈಗೂಡಿಸಿಕೊಳ್ಳುವಂತೆ ಕಂಡುಬರಲಿದೆ. ಈ ಗುಣ ಸ್ವಭಾವಗಳು ಭವಿಷ್ಯದಲ್ಲಿ ನಿಮಗೆ ಅನೇಕ ರೀತಿಯಲ್ಲಿ ಯಶಸ್ಸನ್ನು ಸಹ ಕರುಣಿಸಲಿದೆ. ಇಲ್ಲಿ ನಿಮ್ಮ ಜೀವನದಲ್ಲಿ ನೀವು ತತ್ವ ಸಿದ್ಧಾಂತಗಳನ್ನು ಮೈಗೂಡಿಸಿಕೊಳ್ಳುವಂತೆ ಕಂಡುಬರಲಿದ್ದೀರಿ. ಇದರಿಂದಾಗಿ ಇಲ್ಲಿ ನಿಮಗೆ ಅನೇಕ ರೀತಿಯ ಲಾಭದ ಯೋಗಗಳು ರೂಪುಗೊಳ್ಳಲಿವೆ. ನ್ಯಾಯಸಮ್ಮತವಾಗಿ ನಡೆದುಕೊಳ್ಳಲಿರುವ ನಿಮ್ಮ ವ್ಯಕ್ತಿತ್ವಕ್ಕೆ ಸಮಾಜದಲ್ಲಿ ವಿಶೇಷ ಮನ್ನಣೆಯೂ ಕೂಡ ಲಭಿಸಲಿದೆ. ಇನ್ನು ವ್ಯಾಪಾರದ ದೃಷ್ಟಿಯಿಂದಲೂ ಈ ಸಮಯ ಲಾಭದಾಯಕವಾಗಿರಲಿದೆ. ಇಲ್ಲಿ ನಿಮ್ಮ ವ್ಯಾಪಾರದಲ್ಲಿ ನಿಮ್ಮ ನಿಷ್ಠೆ ಅನೇಕ ರೀತಿಯ ಲಾಭವನ್ನು ಕರುಣಿಸಲಿದೆ. ನಿಮ್ಮ ಸಾತ್ವಿಕ ಮನಸ್ಥಿತಿಯು ಗ್ರಾಹಕರ ಆಕರ್ಷಣೆಗೆ ಕಾರಣವಾಗಲಿದ್ದು, ಹೀಗಾಗಿ ಇಲ್ಲಿ ನೀವು ಗ್ರಾಹಕರ ವಿಶ್ವಾಸ ಗೆಲ್ಲುವಲ್ಲಿಯೂ ಸಫಲರಾಗಲಿದ್ದೀರಿ. ಇಲ್ಲಿ ವ್ಯಾಪಾರದಲ್ಲಿ ಹೂಡಿಕೆ ಮತ್ತು ಪರಿವರ್ತನೆಗೂ ನೀವು ಮುಂದಾಗಬಹುದಾಗಿದ್ದು, ಈ ವಿಶೇಷ ಅವಧಿಯಲ್ಲಿ ಕೈಗೊಳ್ಳಲಾಗುವ ಬದಲಾವಣೆಗಳು ನಿಮ್ಮ ಹಕ್ಕಿನಲ್ಲಿಯೇ ಕಂಡುಬರಲಿವೆ. ಇನ್ನು ನೌಕರಸ್ಥ ಮಿಥುನ ರಾಶಿಯ ಜಾತಕದವರಿಗೂ ಈ ವಿಶೇಷ ಸಮಯ ಸಾಕಷ್ಟು ಫಲಪ್ರದವಾಗಿ ಸಾಬೀತಾಗಲಿದ್ದು, ಕಾರ್ಯಸ್ಥಳದಲ್ಲಿ ನಿಮಗೆ ಬಾಧಿಸುತ್ತಲಿದ್ದ ಸಮಸ್ಯೆಗಳ ಅಂತ್ಯ ಉಂಟಾಗಲಿದೆ. ಜತೆಗೆ ಇಲ್ಲಿ ನೀವು ಅತ್ಯಂತ ಜಾಣಾಕ್ಷತನದ ಪ್ರದರ್ಶನ ತೋರಲಿದ್ದು, ಹಿರಿಯ ಅಧಿಕಾರಿಗಳ ಗಮನ ಸೆಳೆಯಲಿದ್ದೀರಿ. ಈ ವಿಶೇಷ ಅವಧಿಯಲ್ಲಿ ನೌಕರಸ್ಥ ಜಾತಕದವರಿಗೆ ಇಚ್ಛಿತ ಸ್ಥಳಗಳಿಗೆ ಸ್ಥಾನಾಂತರ ಹೊಂದುವ ಮತ್ತು ಪದೋನ್ನತಿಯ ಯೋಗವೂ ಕೂಡ ಪ್ರಬಲವಾಗಿರಲಿದೆ. ಇಲ್ಲಿ ಸಂತಾನ ವಂಚಿತ ಜಾತಕದವರಿಗೂ ಶುಭ ಮುನ್ಸೂಚನೆಯೊಂದು ದೊರೆಯಬಹುದಾಗಿದ್ದು, ಇಲ್ಲಿಂದ ನಿಮ್ಮ ಜೀವನದಲ್ಲಿ ಸಂತಸದ ಸಮಯವು ಪ್ರಾರಂಭಗೊಳ್ಳಬಹುದಾಗಿದೆ. ಇನ್ನು ಈಗಾಗಲೇ ಸಂತಾನ ಹೊಂದಿರುವ ಜಾತಕದವರ ಸಂತಾನದಿಂದಾಗಿ ಇಲ್ಲಿ ನಿಮಗೆ ಹೆಮ್ಮೆಯ ಅನುಭೂತಿ ಉಂಟಾಗಬಹುದಾಗಿದ್ದು, ಇಲ್ಲಿ ನಿಮ್ಮ ಸಂತಾನವು ನಿಮ್ಮ ಕೀರ್ತಿ ಹೆಚ್ಚಿಸುವ ಕಾರ್ಯ ಮಾಡಬಹುದಾಗಿದೆ. ಜತೆಗೆ ನಿಮ್ಮ ಸಂತಾನದ ಹದಗೆಟ್ಟು ಹೋಗಿದ್ದ ಅಥವಾ ಸ್ಥಗಿತಗೊಂಡಿದ್ದ ಯೋಜನೆಗಳು ಕೂಡ ಇನ್ನು ಇಲ್ಲಿಂದ ಪ್ರಾರಂಭಗೊಳ್ಳುವ ಸಾಧ್ಯತೆ ಖಂಡಿತ ಇರಲಿದೆ. ಇನ್ನು ಆರೋಗ್ಯದ ದೃಷ್ಟಿಯಿಂದಲೂ ಮುಂದಿನ ಕೆಲ ತಿಂಗಳುಗಳ ಕಾಲ ವಿಶೇಷವಾಗಿರಲಿದೆ. ಇಲ್ಲಿ ನೀವು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿ ಹೆಚ್ಚು ಸದೃಢತೆಯನ್ನು ಹೊಂದಿರಲಿದ್ದು, ವಿಶೇಷ ಪ್ರಖರತೆ ಖಂಡಿತ ನಿಮ್ಮಲ್ಲಿ ಕಂಡುಬರಲಿದೆ. ಒಟ್ಟಾರೆಯಾಗಿ ಇಲ್ಲಿ ಗುರುದೇವನ ನಕ್ಷತ್ರ ಪರಿವರ್ತನೆಯ ಪ್ರಭಾವಗಳು ಬಹುತೇಕ ಶುಭ ಫಲಗಳನ್ನೇ ಪ್ರದಾನ ಮಾಡಲಿದ್ದು, ಹೀಗಾಗಿ ಇಲ್ಲಿ ನೀವು ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯಬೇಕು. ಇನ್ನು ಈ ಅವಧಿಯಲ್ಲಿ ನೀವು ಪ್ರತಿ ಗುರುವಾರದ ದಿನದಂದು ಬಾಳೆಯ ಗಿಡಕ್ಕೆ ಜಲವನ್ನು ಸಮರ್ಪಿಸುವುದು ಅಥವಾ ಬಾಳೆಯ ಹಣ್ಣುಗಳನ್ನು ದಾನವಾಗಿ ನೀಡುವುದು ಮಾಡಬೇಕು. ಅದೇ ರೀತಿ ಪ್ರತಿ ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಯ ದೇಗುಲದಲ್ಲಿ ತುಪ್ಪದ ದೀಪ ಬೆಳಗಿಸಬೇಕು. ಇದರಿಂದಾಗಿ ಇಲ್ಲಿ ಸಕಲ ಸಮೃದ್ಧಿಯ ಫಲಗಳು ಖಂಡಿತ ನಿಮ್ಮದಾಗಿರಲಿವೆ. ವೀಕ್ಷಕರೇ, ಮಂಗಳನ ರಾಶಿಯಲ್ಲಿ ಗುರುದೇವನ ಪರಿವರ್ತನೆಯಿಂದಾಗಿ ಲಭಿಸಲಿರುವ ವಿಶೇಷ ಫಲಗಳ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.